ಅರುಣಾಚಲ ಗಡಿಯಲ್ಲಿ China ವಾಟರ್ ಬಾಂಬ್, ಆಯಕಟ್ಟಿನ ಜಾಗದಲ್ಲಿ ಡೇಂಜರಸ್ ಆಯುಧ, ಒಂದು ಡ್ಯಾಮ್ಗೆ 11 ಲಕ್ಷ ಕೋಟಿ, ಈಶಾನ್ಯಕ್ಕೆ ದೊಡ್ಡ ಆಪತ್ತು. ನಮಸ್ಕಾರ ಸ್ನೇಹಿತರೆ, ಆತಂಕಕಾರಿ ಬೆಳವಣಿಗೆಯಲ್ಲಿ Arunachal Pradesh ದ ಬಾರ್ಡರ್ ಬಳಿ ಬ್ರಹ್ಮಪುತ್ರ ನದಿಗೆ ಅಡ್ಡಲಾಗಿ ಜಗತ್ತಿನ ಅತಿದೊಡ್ಡ ಡ್ಯಾಮ್ ಕಟ್ಟೋಕೆ China ಸರ್ಕಾರ ಮುಂದಾಗಿದೆ. ಕೃಷಿಯೇ ಇಲ್ಲದ ಮರುಭೂಮಿಯಲ್ಲಿ ಡ್ಯಾಮ್ ಕಟ್ಟೋಕೆ ಒಂದಲ್ಲ ಎರಡಲ್ಲ, ಬರೋಬ್ಬರಿ 11 ಲಕ್ಷ ಕೋಟಿ ರೂಪಾಯಿ ಖರ್ಚು ಮಾಡೋಕೆ ಮುಂದಾಗಿದ್ದಾರೆ. ಅಂದರೆ ಭಾರತದ 2023-24ರ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಏನಿದೆ, ಇಡೀ ದೇಶದಲ್ಲಿ ಮೂಲಸೌಕರ್ಯಕ್ಕೆ ನಾವು ಏನು ಖರ್ಚು ಮಾಡೋಕೆ ಪ್ಲಾನ್ ಮಾಡಿದ್ದೀವಿ, ಅಷ್ಟು ದುಡ್ಡನ್ನು ಒಂದು ಡ್ಯಾಮ್ ಕಟ್ಟೋಕೆ ಹಾಕೋಕೆ ಹೊರಟಿದ್ದಾರೆ. ಇದೇ ಕಾರಣಕ್ಕೆ ಮುಂದೆ ಭಾರತಕ್ಕೆ, ಅದರಲ್ಲೂ ಕೂಡ ಪೂರ್ವ ಮತ್ತು ಈಶಾನ್ಯ ಭಾರತಕ್ಕೆ ದೊಡ್ಡ ಆಪತ್ತು ಕಾದಿದೆಯಾ ಅನ್ನೋ ಪ್ರಶ್ನೆ ಎದುರಾಗಿದೆ. ಹಾಗಿದ್ರೆ ನಿಜಕ್ಕೂ China ಇಷ್ಟು ಖರ್ಚು ಮಾಡಿ ಡ್ಯಾಮ್ ಕಟ್ತಿರೋ ಉದ್ದೇಶ ಏನು? ಇದರಿಂದ ಭಾರತಕ್ಕೆ ಯಾವ ರೀತಿ ಆತಂಕ ಇದೆ? ಭಾರತ ಇದಕ್ಕೆ ಯಾವ ರೀತಿ ಕೌಂಟರ್ ಮಾಡಬಹುದು ಅಥವಾ ಕೌಂಟರ್ ಮಾಡೋಕೆ ಸಾಧ್ಯನಾ? ಎಲ್ಲವನ್ನ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ನೀವು ನೋಡ್ತಾ ಇದ್ದೀರಾ Masth Magaa.com, ನಾನು Amar Prasad. ಜಗತ್ತಿನ ಅತಿ ದೊಡ್ಡ ಡ್ಯಾಮ್ ಈಗ ನಿಮ್ಮ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ಮಧ್ಯ China ದಲ್ಲಿ ಯಾಂಗ್ಚೆ ನದಿಗೆ ಅಡ್ಡಲಾಗಿ ಕಟ್ಟಲಾಗಿರೋ ತ್ರೀ ಗೋರ್ಜಸ್ ಡ್ಯಾಮ್. ಈ ಡ್ಯಾಮ್ನಲ್ಲಿ ಯಾವ ಪ್ರಮಾಣದ ನೀರು ನಿಲ್ಲುತ್ತೆ ಅಂದರೆ ಅದರ ತೂಕಕ್ಕೆ ಭೂಮಿ ಚಲಿಸೋ ತೂಕವೇ ಬದಲಾಗಿದೆ. ಎಸ್, ಭೂಮಿ 0.06 ಮೈಕ್ರೋ ಸೆಕೆಂಡ್ಗಳಷ್ಟು ಸ್ಲೋ ಆಗಿದೆ ಅಂತ ರಿಸರ್ಚ್ ಪೇಪರ್ಸ್ ಹೇಳ್ತಾ ಇವೆ. ಈ ಡ್ಯಾಮ್ಗೆ ಇಷ್ಟು ತಾಕತ್ತಿರಬೇಕಾದ್ರೆ Arunachal Pradesh ಬಳಿ ನಿರ್ಮಾಣ ಆಗ್ತಿರೋದು ಜಗತ್ತಿನ ಅತಿ ದೊಡ್ಡ ಡ್ಯಾಮ್. ಮೊದಲೇ ಬ್ರಹ್ಮಪುತ್ರ ಆಲ್ಮೋಸ್ಟ್ ಪ್ರತಿ ವರ್ಷ ಬೋರ್ಗರೆದು ಅಸ್ಸಾಂನಲ್ಲಿ ಅವಾಂತರ ಸೃಷ್ಟಿ ಮಾಡೋ ನದಿ. ಅಲ್ಲಿನ ಕಾಜಿರಂಗ ಕಾಡಿನ ಗೆಂಡ ಮೃಗಗಳನ್ನು ಕೊಚ್ಕೊಂಡು ಹೋಗಿ ಬಾಂಗ್ಲಾದೇಶದಲ್ಲಿ ಬಿಸಾಕತ್ತೆ. ಹರಿವಿನ ಲೆಕ್ಕದಲ್ಲಿ ಭಾರತದ 7ನೇ ಅತಿದೊಡ್ಡ ನದಿಯಾದರೂ ಕೂಡ ನೀರಿನ ಪ್ರಮಾಣದಲ್ಲಿ ತನಗಿಂತ ಮೇಲಿರೋ 6 ನದಿಗಳನ್ನು ಮೀರಿಸುತ್ತೆ. 200 ವರ್ಷಗಳ ಹಿಂದೆ 1300 ಚದರ ಕಿಲೋಮೀಟರ್ನಷ್ಟು ದೊಡ್ಡದಾಗಿದ್ದ ಮಜುಲಿ ದ್ವೀಪವನ್ನು ತನ್ನ ಹರಿವಿನಿಂದ ಕೇವಲ 352 ಚದರ ಕಿಲೋಮೀಟರ್ಗೆ ಇಳಿಸಿದೆ. ಇಂಥ ಪವರ್ಫುಲ್ ನದಿಗೆ ಜಗತ್ತಿನ ಅತಿದೊಡ್ಡ ಡ್ಯಾಮ್ ಕಟ್ಟಿ ಭಾರತದ ನೆತ್ತಿ ಮೇಲೆ ವಾಟರ್ ಬಾಂಬ್ ಸೆಟ್ ಮಾಡಿಡೋಕೆ China ಲೆಕ್ಕಾಚಾರ ಹಾಕಿದೆ. Hydro Power Project ಹೆಸರಲ್ಲಿ ಬರೋಬ್ಬರಿ 1 ಟ್ರಿಲಿಯನ್ ಯುವಾನ್, ಅಮೆರಿಕನ್ ಡಾಲರ್ ಲೆಕ್ಕದಲ್ಲಿ 137 ಬಿಲಿಯನ್ ಡಾಲರ್, ಅಂದರೆ 11.3 ಲಕ್ಷ ಕೋಟಿ ರೂಪಾಯಿ ಸುರಿಯೋಕೆ China ದ ಕಮ್ಯುನಿಸ್ಟರು ಲೆಕ್ಕ ಹಾಕೊಂಡಿದ್ದಾರೆ, ಒಪ್ಪಿಗೆ ಕೊಟ್ಟಾಗಿದೆ. ಆಗಲೇ ಹೇಳಿದ ಹಾಗೆ 11.3 ಲಕ್ಷ ಕೋಟಿ ರೂಪಾಯಿ ಅಂತ ಹೇಳಿದ್ರೆ 2023-24ರ ಬಜೆಟ್ನಲ್ಲಿ ಭಾರತ ಇಡೀ ದೇಶದಲ್ಲಿ ಮೂಲಸೌಕರ್ಯದ ಮೇಲೆ ಎಷ್ಟು ದುಡ್ಡು ಖರ್ಚು ಮಾಡಕ್ಕೆ ಹೊರಟಿತ್ತು, ಹೆಚ್ಚು ಕಮ್ಮಿ ಅಷ್ಟು, ಸ್ವಲ್ಪ ಜಾಸ್ತಿನೇ. ಹಾಗಿದ್ರೆ ಈ ಡ್ಯಾಮ್ ಸ್ವರೂಪ ಹೇಗಿರಬಹುದು ಅಂತ ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ. ಸದ್ಯಕ್ಕೆ ಸೌದಿಯ ನಿಯೋಮ್ ಸಿಟಿ ಪ್ರಾಜೆಕ್ಟ್ ಬಿಟ್ಟರೆ ಇದೇ ಜಗತ್ತಿನ ಅತ್ಯಂತ ಕಾಸ್ಟ್ಲಿಯೆಸ್ಟ್ ಪ್ರಾಜೆಕ್ಟ್ ಆಗೋ ಲೆಕ್ಕಾಚಾರ ಇದೆ. ಸದ್ಯಕ್ಕೆ ಈ ಪ್ರಾಜೆಕ್ಟ್ ಯಾವಾಗ ಶುರುವಾಗತ್ತೆ ಅನ್ನೋದನ್ನು China ರಿವೀಲ್ ಮಾಡಿಲ್ಲ. ಆದರೆ ಅರುಣಾಚಲಕ್ಕೆ ಹೊಂದಿಕೊಂಡಂತಿರೋ ಮೊಟುವು ಅಥವಾ ಮೆಡೋಕ್ ಕೌಂಟಿಯಲ್ಲಿ China ಈ ಡ್ಯಾಮ್ ಕಟ್ಟತ್ತೆ. ನೀವು ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದು, ಈ ಮೆಡೋಕ್ ಕೌಂಟಿ ಬ್ರಹ್ಮಪುತ್ರ ನದಿ ಅರುಣಾಚಲ ಪ್ರದೇಶಕ್ಕೆ ಎಂಟ್ರಿ ಕೊಡೋ ಜಾಗದಲ್ಲೇ ಇದೆ. ಭಾರತ China ಗಡಿಗೆ ಹೊಂದಿಕೊಂಡಂತಿದೆ. ಅಂದರೆ ಜಸ್ಟ್ ಬಿಫೋರ್ ಎಂಟ್ರಿ ಪಾಯಿಂಟ್. ಇಲ್ಲಿ ಕಾಣ್ತಿರೋ ಬೆಟ್ಟಗಳ ನಡುವೆನೆ ಡ್ಯಾಮ್ ಬರುತ್ತೆ. ಈ ಡ್ಯಾಮ್ ಮೂಲಕ 60,000 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆ ಮಾಡ್ತೀವಿ ಅಂತ China ಹೇಳಿದೆ.
ಇನ್ನೊಂದು ಘೋರ ಕಂಪ್ಯಾರಿಸನ್ನ ಕೂಡ ಕೇಳಿಬಿಡಿ. ನಿನ್ನೆಯಷ್ಟೇ ಭಾರತದ ರಿವರ್ ಲಿಂಕಿಂಗ್ ಪ್ರಾಜೆಕ್ಟ್ಸ್ ಬಗ್ಗೆ ಒಂದು ರಿಪೋರ್ಟ್ ಪಬ್ಲಿಷ್ ಮಾಡಿದ್ವಿ. ಭಾರತ 30 ನದಿಗಳನ್ನು ಲಿಂಕ್ ಮಾಡಿ ಉತ್ಪಾದನೆ ಮಾಡೋಕೆ ಟಾರ್ಗೆಟ್ ಮಾಡಿಕೊಂಡಿರೋದು 34,000 ಮೆಗಾವ್ಯಾಟ್ ವಿದ್ಯುತ್ತನ್ನು. ಆದರೆ China ಒಂದು ಡ್ಯಾಮ್ ಮೂಲಕ 60,000 ಮೆಗಾವ್ಯಾಟ್ ಪ್ರತಿ ವರ್ಷ ವಿದ್ಯುತ್ ಉತ್ಪಾದನೆಗೆ ಪ್ಲಾನ್ ಹಾಕೊಂಡಿದೆ. ಇದೇ ಕಾರಣಕ್ಕೆ ಇದು ಜಗತ್ತಿನ ಅತಿದೊಡ್ಡ ಜಲ ವಿದ್ಯುತ್ ಪ್ರಾಜೆಕ್ಟ್ ಕೂಡ ಆಗ್ತಾ ಇದೆ. ಭೂಕಂಪದ ಝೋನ್ನಲ್ಲಿ ಅಣೆಕಟ್ಟು, ಕಾದಿದೆಯಾ ಆಪತ್ತು? ಹಿಮಾಲಯ ಸೃಷ್ಟಿಯಾಗಿರೋದೇ ಟೆಕ್ಟಾನಿಕ್ ಪ್ಲೇಟ್ಗಳ ಘರ್ಷಣೆಯಿಂದ ಮಧ್ಯದಲ್ಲಿ ಎದ್ದುಬಿಟ್ಟಿದೆ ಹಿಮಾಲಯ. ಇಂಡಿಯನ್ ಪ್ಲೇಟ್ ಯುರೇಷಿಯನ್ ಪ್ಲೇಟ್ಗೆ ಡಿಕ್ಕಿ ಹೊಡೆದಿದ್ದರಿಂದ ಗುಡ್ಡಗಳು ಬೆಟ್ಟಗಳು ಮೇಲಕ್ಕೆದ್ದಿವೆ. ಇದೇ ಕಾರಣಕ್ಕೆ ಇಲ್ಲಿ ಭೂಕಂಪಗಳು ಕಾಮನ್. ಸೊ China ಈ ಪ್ರಾಜೆಕ್ಟ್ಗೆ ಗುರುತಿಸಿರೋ ಸೈಟ್ ಕೂಡ ಟೆಕ್ಟಾನಿಕ್ ಪ್ಲೇಟ್ಗಳ ಬೌಂಡ್ರಿಲೇ ಇದೆ. China ಭೂಕಂಪ ತಡೆಯೋಕೆ ಏನು ಟೆಕ್ನಾಲಜಿ ಬಳಸುತ್ತೋ ಗೊತ್ತಿಲ್ಲ, ಅಥವಾ ವಿಜ್ಞಾನವನ್ನೇ ಕಡೆಗಣಿಸಿ ಭವಿಷ್ಯದ ವಾಟರ್ ವಾರ್ ತಲೆಯಲ್ಲಿಟ್ಕೊಂಡು ಈ ಕೆಲಸ ಮಾಡ್ತಿದಾರಾ? ಆ ಆತಂಕ ಇದೆ ಈಗ. ಒಂದು ವೇಳೆ ಕಂಪ್ಲೀಟ್ ಆಗಿ ತುಂಬಿರೋ ಡ್ಯಾಮ್ಗೆ ಡ್ಯಾಮೇಜ್ ಆಯಿತು ಅಂದರೆ ಇಡೀ Arunachal Pradesh, ಅಸ್ಸಾಂ, ಬಾಂಗ್ಲಾದೇಶಗಳಲ್ಲಿ ಎಲ್ಲ ಕೊಚ್ಕೊಂಡು ಹೋಗ್ಬೋದು. ಇದು ಮೊದಲನೇ ಆತಂಕ. ಎರಡನೇದು, ಡ್ಯಾಮ್ ನಿರ್ಮಾಣ ಆಗ್ತಿರೋ ಲೊಕೇಶನ್. ಬ್ರಹ್ಮಪುತ್ರ ನದಿ ಭಾರತಕ್ಕೆ ಎಂಟ್ರಿ ಕೊಡೋ ಜಾಗದಲ್ಲಿ ದೊಡ್ಡ ಇಳಿಜಾರಿದೆ. ಕೇವಲ 50 ಕಿಲೋಮೀಟರ್ ಕ್ರಮಿಸೋದ್ರೊಳಗೆ ನದಿ 2000 ಮೀಟರ್ ಇಳಿದಿರುತ್ತೆ. ಅಂದರೆ Tibet ನಲ್ಲಿ ಸಮುದ್ರ ಮಟ್ಟದಿಂದ 4000 ಮೀಟರ್ ಎತ್ತರದಲ್ಲಿ ಹರಿತಿದೆ ಅಂತ ಅನ್ಕೊಳ್ಳಿ ನದಿ. Tibet ನಲ್ಲಿ ಬ್ರಹ್ಮಪುತ್ರ ನದಿ, ಅಲ್ಲಿ Yarlung Zangbo ಅಂತಾರೆ. 4000 ಮೀಟರ್ ಎತ್ತರದಲ್ಲಿ ಹರಿತಿದೆ ಅಂತ ಅನ್ಕೊಳ್ಳಿ, ಹರ್ಕೊಂಡ್ ಬರ್ತಾ ಇದೆ ಅಂತ ಅನ್ಕೊಳ್ಳಿ. ನೆಕ್ಸ್ಟ್ 50 ಕಿಲೋಮೀಟರ್ ಕ್ರಮಿಸೋದ್ರೊಳಗಡೆ ಸಡನ್ನಾಗಿ 2000 ಮೀಟರ್ಗೆ ಇಳಿದಿರುತ್ತೆ. ಸಡನ್ನಾಗಿ ಡ್ರಾಪ್ ಆಗುತ್ತೆ ಅದರ ಆಲ್ಟಿಟ್ಯೂಡ್, ಎತ್ತರ, ಅಂದರೆ ಸಮುದ್ರ ಮಟ್ಟದಿಂದ ಅದರ ಎತ್ತರ. ಇಷ್ಟು ಇಳಿಜಾರಿರೋದ್ರಿಂದಲೇ ನದಿ ವೇಗವಾಗಿ ರಣ ಆರ್ಭಟ ಮಾಡಿಕೊಂಡು ನುಗ್ಗುತ್ತೆ ಭಾರತದ ಕಡೆಗೆ. ಸೊ ಇಂಥ ಜಾಗದಲ್ಲಿ ಇಷ್ಟು ದೊಡ್ಡದು ವಿಶ್ವದ ಅತಿ ದೊಡ್ಡ ಡ್ಯಾಮನ್ನು ಕಟ್ಟಿ ಒಂದು ವೇಳೆ ಸಡನ್ನಾಗಿ ಏನಾದರೂ ಅದು ಡ್ಯಾಮೇಜ್ ಆಗಿ ಅಥವಾ ಉದ್ದೇಶಪೂರ್ವಕ ಗೇಟ್ ತೆಗೆದು ನಾರ್ಮಲ್ಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ನೀರು ರಿಲೀಸ್ ಆದರೆ ಅದು ಇನ್ನಷ್ಟು ಬಲಯುತವಾಗಿ ಹರಿದು ದುರಂತಗಳಾಗ್ಬೋದು, ಫ್ಲ್ಯಾಶ್ ಫ್ಲಡ್ಸ್ ಕ್ರಿಯೇಟ್ ಮಾಡೋಕೆ ಸಾಧ್ಯ ಆಗ್ಬೋದು. ಇದು ಒಂದು ಕಡೆಗಾದರೆ China ನೀರು ಬಿಡದೆ ಆಟ ಆಡಿ ಬರಗಾಲವನ್ನು ಸೃಷ್ಟಿ ಮಾಡ್ಬೋದು. ಈ ಹಿಂದೆ China ಇಂಥ ಕುತಂತ್ರ ಕೆಲಸವನ್ನು ಮಾಡಿದೆ. 2017ರಲ್ಲಿ China ಸಿಯಾಂಗ್ ನದಿಗೆ ರಿಲೀಸ್ ಮಾಡಿದ ನೀರು ಕಡುಗಪ್ಪಾಗಿ ಕುಡಿಯೋಕ್ಕೂ ಯೋಗ್ಯವಲ್ಲದ ರೀತಿ ಇತ್ತು. ಸಿಯಾಂಗ್ ಬ್ರಹ್ಮಪುತ್ರದ ಉಪನದಿ. China ರಿಲೀಸ್ ಮಾಡಿದ ನೀರಿನ ಜೊತೆಗೆ ಸಿಮೆಂಟ್ನಂಥ ಗಟ್ಟಿ ಹೂಳು ಬಂದು ತುಂಬಿತ್ತು. ಅಲ್ಲದೆ 2019ರಲ್ಲಿ ಸರಾಸರಿಗಿಂತ ಜಾಸ್ತಿ ಮಳೆಯಾದರೂ China ಮೆಕಾಂಗ್ ನದಿಯ ಡ್ಯಾಮ್ನಲ್ಲಿ ದಾಖಲೆ ಮಟ್ಟದಲ್ಲಿ ನೀರು ಸಂಗ್ರಹಿಸಿ ಸುಮ್ಮನೆ ಇಟ್ಕೊಂಡಿತ್ತು. ಇದರಿಂದ ಥಾಯ್ಲ್ಯಾಂಡ್, ಕಂಬೋಡಿಯಾ, ಮಯನ್ಮಾರ್, ಲಾವೋಸ್, ವಿಯೆಟ್ನಾಂಗಳಲ್ಲಿ ಮಳೆಗಾಲದಲ್ಲೂ ಬರ ಬರೋ ರೀತಿ ದುರ್ಬುದ್ಧಿ ತೋರಿಸಿತ್ತು. 2009ರಿಂದಲೂ ಈ ದೇಶಗಳ ಆಹಾರ ಭದ್ರತೆ ಅಸ್ಥಿರ ಮಾಡಿಬಿಟ್ಟಿದೆ China, ಕಂಟ್ರೋಲ್ ಮಾಡ್ತಿದೆ. ಹಲವು ಬಾರಿ ನೀರಿಲ್ಲದೆ ಬೆಳೆ ನಾಶ ಆಗಿದೆ, ಮೀನು ಉತ್ಪಾದನೆ ಕುಸಿದು ಹೋಗಿದೆ. 2021ರಲ್ಲೂ ಇದೇ ಡ್ಯಾಮ್ನ ನೀರಿನ ಹೊರಹರಿವನ್ನು ಯಾವುದೇ ಸೂಚನೆ ಕೊಡದೆ 50% ಡೌನ್ ಮಾಡಿ ಆ ರಾಷ್ಟ್ರಗಳಲ್ಲಿ ಕುಡಿಯೋ ನೀರಿಗೆ ಸಂಕಷ್ಟ ಬರುವಂತೆ ಮಾಡಿತ್ತು. ಅದೇ ರೀತಿ ಫ್ಯೂಚರ್ನಲ್ಲಿ ಈ ರೀತಿ ಮೆಗಾ ಡ್ಯಾಮ್ ಮೂಲಕ ಭಾರತವನ್ನು ಕಂಟ್ರೋಲ್ ಮಾಡೋಕ್ಕೆ ಪ್ರಯತ್ನ ಪಟ್ಟರೂ ಕೂಡ ಆಶ್ಚರ್ಯ ಇಲ್ಲ.
ಈಶಾನ್ಯ ಭಾರತದ ವಾಟರ್ ಸಪ್ಲೈಗೆ ಭಾರತ ಹಾಗೂ ಬಾಂಗ್ಲಾದೇಶಗಳು China ಮೇಲೆ ಡಿಪೆಂಡ್ ಆಗೋ ಪರಿಸ್ಥಿತಿ ಬರ್ಬೋದು. ಯಾಕಂದರೆ ಈಗಲೂ ಸುಮಾರು 20 ಲಕ್ಷ ಜನರಿಗೆ ಬ್ರಹ್ಮಪುತ್ರ ನದಿಯೇ ಕುಡಿಯೋ ನೀರಿನ ಮೂಲ. ಇನ್ನು ಈ ಪ್ರಾಜೆಕ್ಟ್ ವಿಚಾರದಲ್ಲಿ China ಟ್ರಾನ್ಸ್ಪರೆಂಟ್ ಆಗಿಲ್ಲ. ಹಲವು ವರ್ಷಗಳಿಂದ ನಿರ್ಮಾಣಕ್ಕೆ ಪ್ಲಾನ್ ಮಾಡ್ತಾನೆ ಇದೆ ಗುಟ್ಟಾಗಿ. ಆದರೆ ಈ ನದಿ ಭಾರತ ಬಾಂಗ್ಲಾದಲ್ಲಿ ಹರಿತಾ ಇದ್ರೂ ಹೆಚ್ಚು ಮಾಹಿತಿ ಶೇರ್ ಮಾಡಿಲ್ಲ. ಭಾರತ ಮೊದಲಿಂದಲೂ China ಬ್ರಹ್ಮಪುತ್ರ ನದಿಯನ್ನು ಕಂಟ್ರೋಲ್ ಮಾಡೋಕೆ ಹೈಡ್ರೋ ಪವರ್ ಪ್ರಾಜೆಕ್ಟ್ಗಳ ನೆಪ ಹೇಳಿಕೊಂಡು ನಾಟಕ ಮಾಡ್ತಿದೆ ಅನ್ನೋ ಆರೋಪ ಮಾಡ್ತಿದೆ. ಯಾಕಂದರೆ ಬ್ರಹ್ಮಪುತ್ರ ನದಿ ಹರಿಯೋ Tibet ನ ಈ ಭಾಗದಲ್ಲಿ ದೊಡ್ಡ ಜನಸಂಖ್ಯೆನೇ ಇಲ್ಲ, ದೊಡ್ಡ ಪ್ರಮಾಣದ ಕೃಷಿನೂ ಇಲ್ಲ, ಎಲ್ಲ ಹಾಗೆ ಖಾಲಿ ಬಿದ್ದಿರೋ ಭೂಮಿ. ನೆಪಕ್ಕೆ ಜಲವಿದ್ಯುತ್ ಆದರೂ ಕೂಡ ನಿಜವಾದ ಕಾರಣಗಳು ಚೀನಾದ ಫ್ಯೂಚರ್ ಪ್ಲಾನ್ಸ್ ಮತ್ತು ಎರಡು ದೇಶಗಳ ನಡುವೆ ಹೆಚ್ಚಾಗ್ತಿರೋ ಕಾಂಪಿಟೇಷನ್ ಅನ್ನೋದು, ಅದರಲ್ಲಿ ಒಂದು ಮೇಲುಗೈ ಸಾಧಿಸೋಕೆ ಒಂದು ಟೂಲ್ ಅವ್ರ ಕೈಲಿ ಇರಬೇಕು ಅನ್ನೋದು ಜಿಯೋ ಪೊಲಿಟಿಕಲ್ ವಲಯದಲ್ಲಿ ಚರ್ಚೆ ಆಗ್ತಿರೋ ವಿಚಾರ. ಭಾರತದ ಕೌಂಟರ್. ಈ ಮೆಗಾ ಡ್ಯಾಮ್ಗೆ ಕೌಂಟರ್ ಆಗಿ ಭಾರತ Arunachal Pradesh ದ ಅಪ್ಪರ್ ಸಿಯಾಂಗ್ ಜಿಲ್ಲೆಯಲ್ಲಿ 11,000 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನಾ ಸಾಮರ್ಥ್ಯದ ನಾವೊಂದು ಡ್ಯಾಮ್ ಕಟ್ತೀವಿ ಅಂತ ಹೊರಟಿದೆ. China ಒಂದು ವೇಳೆ ಸಡನ್ ಆಗಿ ನೀರು ರಿಲೀಸ್ ಮಾಡಿದ್ರೆ Arunachal Pradesh, ಅಸ್ಸಾಂಗಳಿಗೆ ಡ್ಯಾಮೇಜ್ ಆಗಬಾರ್ದು, ಆ ರೀತಿ ಬಫರ್ ಸ್ಟೋರೇಜ್ ಆಗಿದ್ದನ್ನು ನಾವು ಯೂಸ್ ಮಾಡ್ಕೊತೀವಿ ಅನ್ನೋ ಲೆಕ್ಕಾಚಾರ ಭಾರತ ಮಾಡಿದೆ. ಆದರೆ ಆ ದೈತ್ಯ ಡ್ಯಾಮ್ನ ಔಟ್ಪುಟ್ಟನ್ನು ಕಂಟ್ರೋಲ್ ಮಾಡೋಕೆ ಇದೊಂದು ಡ್ಯಾಮ್ನಿಂದ ಎಷ್ಟರ ಮಟ್ಟಿಗೆ ಸಾಧ್ಯ ಆಗುತ್ತೆ, ಈ ಡ್ಯಾಮ್ನ ಸ್ಕೇಲ್ ಏನು ಇನ್ನೂ ಸ್ಪಷ್ಟ ಇಲ್ಲ. ಯುದ್ಧ ಮಾಡುವಾಗ ಬೆಟ್ಟದ ಮೇಲೆ ಕೂತಿರೋ ಸೈನಿಕರಿಗೆ ಹೆಚ್ಚು ಅಡ್ವಾಂಟೇಜ್ ಇರುತ್ತೆ. ಈ ವಿಚಾರದಲ್ಲೂ ಚೀನಾಗೆ ಅಡ್ವಾಂಟೇಜ್ ಜಾಸ್ತಿ. China Dam ನಿರ್ಮಾಣ ಮಾಡ್ತಿರೋ ಈ ಪ್ರದೇಶ ದೊಡ್ಡ ಮಟ್ಟದಲ್ಲಿ ನೀರು ಸಂಗ್ರಹ ಮಾಡೋಕೆ ಹೇಳಿ ಮಾಡಿಸ್ದಂಗಿದೆ. ಯಾಕಂದರೆ ಈ ಜಾಗದಲ್ಲಿ ಬ್ರಹ್ಮಪುತ್ರ ಜಗತ್ತಿನ ಅತ್ಯಂತ ಆಳದ ಕಣಿವೆಯನ್ನು ನಿರ್ಮಾಣ ಮಾಡಿದೆ. ಹಾಗಾಗಿ ಪರ್ವತಗಳ ನಡುವೆ ಅಣೆಕಟ್ಟು ಕಟ್ಟಿ ದೊಡ್ಡ ಪ್ರಮಾಣದ ನೀರನ್ನು ಶೇಖರಣೆ ಮಾಡ್ಬೋದು. ನಿರಂತರವಾಗಿ ಈ ಡ್ಯಾಮ್ನಿಂದ ನೀರು ಬಿಟ್ಟರೆ Arunachal Pradesh ದಲ್ಲಿರೋ ಡ್ಯಾಮ್ನಿಂದಲೂ ನೀರು ಬಿಡಬೇಕಾಗತ್ತೆ. ಇದೇ ಕಾರಣಕ್ಕೆ ಈ ಡ್ಯಾಮ್ ನಿರ್ಮಾಣ ಆಗ್ತಿರೋದು ತೀವ್ರ ಆತಂಕಕಾರಿ ಬೆಳವಣಿಗೆ. ಇದನ್ನ ಭಾರತ ಯಾವ ರೀತಿ ಟ್ಯಾಕಲ್ ಮಾಡುತ್ತೆ, ಚೀನಾದೊಂದಿಗೆ ವಿಚಾರದಲ್ಲಿ ಏನು ಮಾತನಾಡುತ್ತೆ, ಎರಡು ರಾಷ್ಟ್ರಗಳ ನಡುವೆ ಪರಸ್ಪರ ಮಾತಾಡಿಕೊಂಡು ಟ್ರಾನ್ಸ್ಪರೆಂಟ್ ಆಗಿ ಡಿಸ್ಕಸ್ ಮಾಡಿಕೊಂಡು ಕೋಆಪರೇಷನ್ ಇಂದ ಆಗುತ್ತಾ ಅಥವಾ ಸಂಘರ್ಷಕ್ಕೆ ಕಾರಣ ಆಗುತ್ತಾ ಅನ್ನೋ ಪ್ರಶ್ನೆ ಇದೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ ಸ್ನೇಹಿತರೆ. ನಮಸ್ತೆ.